ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾವಿದ್ದೀವಿ ಇವತ್ತು ಜಬ್ಲಾಪುರಲ್ಲಿ. So this is day 3. ಇವತ್ತು ಹೋಗ್ತಾ ಇರೋದು ನಾವು ಖಜುರಾಹೋಗೆ. ಸೊ ಇಲ್ಲಿಂದ 300 ಕಿಲೋಮೀಟರ್ಸ್ ಇದೆ, ಸ್ವಲ್ಪ ಟೆಂಪಲ್ಸ್ ಇದೆ. ಸೊ ಇವತ್ತು ಎಲ್ಲ ಟೆಂಪಲ್ಸ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತೊಂದು ರೈಡ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇವತ್ತು ಡೇ 3 ನೋಡ್ಬೋದು, ಗಾಡಿಗಳೆಲ್ಲ ನಿಂತಿದೆ, ಎಲ್ಲ ಚೈನ್ ಲೂಬ್ ಮಾಡ್ತಾಯಿದ್ದಾರೆ. ಸೊ ಆಗ ಎರಡು ಗಾಡಿ ಚೈನ್ ಲೂಬ್ ಆಯಿತು. ಸೊ ನಾವು ಸ್ಟೇ ಆಗಿರೋದು ಇದು ಆಶೀರ್ವಾದ ಅಂತ. ಸೊ ರೂಮೆಲ್ಲ ಸಖತ್ತಾಗಿತ್ತು ಆ್ಯಂಡ್ ಒಳ್ಳೆ ನಿದ್ದೆ ಬಂದಿದೆ. ಸೊ ಅಭಿಯವರು ಇಲ್ಲಿದ್ದಾರೆ, ಎಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಗೌತಮ್ ಅವರು ಚೈನ್ ಲೂಬ್ ಹಾಕಿ ಎಲ್ಲ ರೆಡಿಯಾಗಿದ್ದಾರೆ. ಸೊ ಬನ್ನಿ ನಾವು ಚೈನ್ ಲೂಬ್ ಮಾಡೋಣ. ಗಾಡಿ ಫುಲ್ಲು ಚೈನ್ ಲೂಬ್ ಆಗಿದೆ. ಸೊ ನೋಡ್ತಿರ್ಬೋದು, ಫುಲ್ಲು ಪ್ಯಾಕ್ಡ್. ಓಕೆ, ಎಲ್ಲ ಫುಲ್ಲು ಪ್ಯಾಕ್ ಆಗಿದೆ. ಸೊ ಇವತ್ತು ನಾವು ಪ್ಲೇಸಸ್ ನೋಡೋದಿದೆ. ಸೊ ಅದಕ್ಕಾಗಿ ಬೇಗ ಹೋಗಬೇಕು. ಬೇಗ ಹೋದರೆ ಹೋಟೆಲಲ್ಲಿ ಚೆಕ್ ಇನ್ ಆಗಿ ಎಲ್ಲ ಬ್ಯಾಗ್ಸ್ ಎಲ್ಲ ಡ್ರಾಪ್ ಮಾಡಿ ಆರಾಮಾಗಿ ಪೀಸಾಗಿ ಸುತ್ತಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. Because 2 ಡೇಸಿಂದ ಬರೀ ರೈಡ್ ಮಾಡ್ತಾ, ಕಂಟಿನ್ಯೂಸ್ ಆಗಿ ರೈಡ್ ಮಾಡ್ತಾಯಿದ್ದೀವಿ. ಸೊ ಇವತ್ತಾದರೂ ಸ್ವಲ್ಪ ಪ್ಲೇಸಸ್ ನೋಡೋಣ ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಗಾಡಿ ನೋಡಿ ಫುಲ್ಲು ಹುಳಗಳು ಮತ್ಕೊಂಡ್ಬಿಟ್ಟಿದ್ದಾವೆ. ಟೇಪಾ ಒಯ್ದಾ? ಫುಲ್ಲು ಕೇರ್ಫುಲ್ಲಾಗಿ ಹೋಗ್ಬೇಕು. ನೋಡಿದ್ರಲ್ಲ, ರೋಡ್ ಮಧ್ಯದಲ್ಲೇ ಮಲ್ಕೊಂಬಿಟ್ಟಿದೆ. ಈ ಕಡೆ ಸೈಡೆಲ್ಲ ತುಂಬ ಹಸುಗಳಿದ್ದಾವೆ, ರೋಡಲ್ಲೇ ಓಡಾಡುತ್ತೆ. ಈ ಥರ ಎಲ್ಲ ಸೈಡಲ್ಲಿರುತ್ತೆ. ಓವರ್ಟ್ಯಾಕ್ ಮಾಡೋಕ್ಕೆ ಬಂದು ನಮಗೆ ಗೊತ್ತಾಗಲ್ವಲ್ಲ, ಓವರ್ಟ್ಯಾಕ್ ಮಾಡೋಕ್ಕೆ ಬಂದರೆ ಪಕ್ಕಾ ಹಿಟ್ಟಾಗುತ್ತೆ. ಅಲ್ಲೊಂದು ಕ್ರಾಸ್ ಮಾಡ್ತಾ ಇದೆ. ಎಷ್ಟು ಹಸುಗಳು ಅಂದರೆ ಈ ರೋಡ್ಗಳಲ್ಲಿ, ಈ ಕಡೆ ಮಧ್ಯಪ್ರದೇಶ ತುಂಬ ಹಸುಗಳು ರೋಡಲ್ಲಿ. ನೋಡಿ ಇವಾಗ ಜಸ್ಟು ಈ ಹಸು ಕ್ರಾಸ್ ಮಾಡ್ತು. ನೋಡಿ ಸ್ನೇಹಿತರೆ ಹೆಂಗಿದೆ ಇಲ್ಲಿ. I think quarry ಅನ್ಸುತ್ತಿದು. ಕ್ವಾರಿನ ವಾಟರ್ ಫಾಲ್ಸ್ ಆಗಿ ಗೊತ್ತಾಗ್ತಾ ಇಲ್ಲ. ಜನ ಎಲ್ಲ ಅಲ್ಲಿ ಹೋಗಿದ್ದಾರೆ. ಬನ್ನಿ ಪಾಸ್ ಆಗೋಣ. ಟೈಮ್ ಬಂದು ಇವಾಗ 1:45. ಇನ್ನೂ ಫುಲ್ ಫಾಗಿ ಫಾಗಿ ಇದೆ, ಫುಲ್ ಥಂಡಿ ಈ ಕಡೆ. ನೋಡ್ಬೋದು ನೀವು, ಫಾಗ್ ಕಾಣಿಸ್ತಿದ್ಯೋ ಹೆಂಗೋ ಗೊತ್ತಾಗ್ತಾ ಇಲ್ಲ. ಫಾರೆಸ್ಟ್ ಫುಲ್ ಇದು. ಸೊ ಫುಲ್ಲು ಥಂಡಿ ಆಗಿದೆ ಆಗಲೇ. ಇನ್ನು ಟೈಮು 2:30 ಆಗಿಲ್ಲ, ಫುಲ್ ಕೋಲ್ಡ್ ಇದೆ ಆಗಲೇ. ಸೊ ವೈಲ್ಡ್ ಫಾರೆಸ್ಟ್ ಅಂತ ಇದು. ಫುಲ್ಲು ಚಳಿ ಚಳಿ ಸ್ಟಾರ್ಟ್ ಇಲ್ಲಿಂದ, ಫುಲ್ ಮಜಾ ಇರುತ್ತೆ ಅಂದ್ಕೊಳ್ಳಿ. ಸ್ನೇಹಿತರೆ ನೋಡಿ, ಇಲ್ಲಿ ವಲ್ಚರ್ ಸಿಕ್ಕಿದೆ ನಮಗೆ. RC RC.
ಇನ್ನೊಂದೇನೆಂದರೆ ಇವತ್ತು ನಮ್ಮ ಬಾಸ್ ಮೂವಿ ರಿಲೀಸು ಮ್ಯಾಕ್ಸು 25th ಇದು, ಡಿಸೆಂಬರ್ 25th ಇವತ್ತು ನಮ್ಮ ಬಾಸ್ ಮೂವಿ ರಿಲೀಸು. ಪ್ರತಿ ಮೂವಿಗೂ ನಾನು ಫಸ್ಟ್ ಡೇ ಫ್ಯಾನ್ ಶೋ ಹೋಗ್ತಾಯಿದ್ದೆ. ಸೊ ಈ ವರ್ಷ ಮಿಸ್ ಆಗಿ ಹೋಗ್ಬಿಡ್ತು ನಮ್ಮ ಬಾಸ್ ಮೂವಿಗೆ. ಟ್ರೈ ಮಾಡ್ತೀನಿ, ಮೋಸ್ಟ್ ಇಲ್ಲೆಲ್ಲೂ ಕನ್ನಡ ಇರಲ್ಲ, ಹಿಂದಿ ಆದರೂ ಹಾಕಿರ್ತಾರೆ, ಹಿಂದಿ ಅಥವಾ ಬೇರೆ ಲ್ಯಾಂಗ್ವೇಜ್ ಇದ್ದರೆ ಹೋಗಿ ನೋಡೋಣ ಅಂತ. ಇವಾಗ ಸ್ಟೇಗೆ ನಾವು 2, 3:30ಗೆಲ್ಲ ರೀಚ್ ಆಗ್ತೀವಿ, ಮೋಸ್ಟ್ಲಿ 3, 3:20 ರೀಚ್ ಆಗ್ತೀವಿ. ಸೊ ಟ್ರೈ ಮಾಡ್ತೀವಿ ನೋಡೋಣ ಅಂತ ಸರ್ಚ್ ಮಾಡ್ತೀನಿ ಸ್ನೇಹಿತರೆ, ಸಿಕ್ಕಿದ್ರೆ 100% ಹೋಗೇ ಹೋಗ್ತೀನಿ. ನನಗೆ ಬೆಳಗಿಂದ ಅದೇ ಆಗೋಗ್ಬಿಟ್ಟಿದೆ, ಹೆಂಗಿದೆ ಬಾಸ್ ಮೂವಿ ಹೆಂಗಿದೆ ಅಂತ ಎಲ್ಲರನ್ನೂ ರಿವ್ಯೂ ಕೇಳ್ತಾ ಇದ್ದೀನಿ. ಎಲ್ಲ ಪಾಸಿಟಿವ್ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಸಖತ್ತಾಗಿದೆ ಅಂತ. ಸೊ ನಮ್ಮ ಬಾಸ್ನ ಕೇಳಬೇಕಾ, ನಮ್ಮ ಬಾಸ್ ಆ್ಯಕ್ಟಿಂಗ್ನ ಕೇಳಬೇಕಾ, ನೆಕ್ಸ್ಟ್ ಲೆವೆಲ್ ಇರುತ್ತೆ, ಎರಡೇ ಮಾತೇ ಇಲ್ಲ, ಪಕ್ಕ ಮಾಸಾಗೇ ಇರುತ್ತೆ, ಮ್ಯಾಕ್ಸಿಮಮ್ ಮಾಸಾಗೇ ಇರುತ್ತೆ. ಸುದೀಪ್ ಅವ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಅಂದ್ಕೊಳ್ಳಿ. His acting is so beautiful yeah. ಆ ಮೆಚುರಿಟಿ ಟಾಕ್ಸು ಏನು ಗುರು, ನಾನು ಫ್ಯಾನ್ ಆಗಿದ್ದಕ್ಕೂ ಸಾರ್ಥಕ ಆಗ್ಬಿಟ್ಟಿದ್ದು ಗುರು. ಸುಮ್ಮನೆ ಯಾವುದೋ ಮೂವಿ ನೋಡ್ಕೊಂಡು ಅವ್ನ ಸ್ಟೈಲ್ ಅವನು ಇಷ್ಟ ಅಂತ ಚಿಕ್ಕ ವಯಸ್ಸಲ್ಲಿ ಇಷ್ಟ ಇಷ್ಟ ಅಂತ ಫ್ಯಾನ್ ಅಂತ ಬಂದಿದ್ದು. ಒಂದು ಪರ್ಫೆಕ್ಟ್ ಪರ್ಸ್ನಾಲಿಟಿಗೆ, ಒಂದು ಪರ್ಫೆಕ್ಟ್ ಕ್ಯಾರೆಕ್ಟರ್ಗೆ ನಾನು ಫ್ಯಾನ್ ಆಗಿದ್ದೀನಿ ಅಂತ ಹೇಳ್ಕೊಬೋದು. ಸೊ ಈ ಸೂಪರ್ is next level ಅಂದ್ಕೊಳ್ಳಿ. ಏನೋ ಗೊತ್ತಿಲ್ಲ ಅವ್ರ ಬಗ್ಗೆ ಮಾತಾಡಿದ್ರೆ, ಮೂವಿ ನೋಡಬೇಕಾದ್ರೆ ಸೊ ಎಷ್ಟು ಇನ್ಸ್ಪೈರ್ ಆಗುತ್ತೆ ಆ್ಯಂಡ್ ಏನೋ ಗೂಸ್ ಪಂಪ್ಸು ಬ್ರೋ, ಕ್ರೇಜಿ ನಮ್ಮ ಬಾಸು. ಆ ಸ್ಟೈಲಿಶ್ ಲುಕ್ಕು, ಆ ಸ್ಟೈಲಿಶ್ ಕ್ಯಾರೆಕ್ಟರು, ಆ ಸ್ಟೈಲಿಶ್ ಔಟ್ಫಿಟ್ಸ್ ಹಾಕೋದು ಏನು ಗುರು, ಅಪ್ಪ ನೋಡಲೇಬೇಕು ಅನ್ನಿಸ್ತಿದೆ. ಬೆಳಿಗ್ಗೆಯಿಂದ ನನಗೆ ತುಂಬ ಕಾಡ್ತಾಯಿದೆ, ಹೋಗ್ಲೇಬೇಕು ಹೋಗ್ಲೇಬೇಕು ಹೋಗಲೇಬೇಕು ಅಂತ. ಸೊ ನೋಡೋಣ, ಟೈಮ್ ಅಡ್ಜಸ್ಟ್ ಆಗಬೇಕು. ಸೊ ನಾವು ರೆಸ್ಟ್ ಮಾಡಬೇಕು, ದಿನ ರೈಡ್ ಮಾಡ್ತಾಯಿರ್ತೀವಿ. ಸೊ ಇವತ್ತು ಒಂದು 200 ಸಮಥಿಂಗ್ ನಿಯರ್ಲಿ 300 ಕಿಲೋಮೀಟರ್ಸ್ನ ರೈಡ್ ಮಾಡ್ತಾಯಿದ್ದೀವಿ. ಆಗಲೇ ಇನ್ನೇನಾಯಿತು, 27 ಕಿಲೋಮೀಟರ್ಸು ನಮ್ಮ ರೈಡ್ ಸ್ಟಾಪ್ ಆಗುತ್ತೆ. ಸೊ ಹೋಟೆಲ್ಗೆ ಹೋಗ್ಬಿಟ್ಟು ಗಾಡಿ ಹಾಕಿ ಸ್ವಲ್ಪ ಪೀಸಾಗಿ ಫ್ರೆಶ್ ಆಗಿ, ಸೊ ಒಂದೆರಡು ದೇವಸ್ಥಾನ ಇದೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ದೇವಸ್ಥಾನ 6 ಗಂಟೆಗೆ ಕ್ಲೋಸ್ ಅಂತೆ. ಸೊ ನಮಗೆ 7 ಗಂಟೆಗಾದರೂ ಯಾವ್ದಾನ ಥಿಯೇಟರ್ಸ್ ಇದ್ದರೆ ನೋಡೋಣ, let's try. So ಒಂದು ನದಿ ಇದೆ, ಹರಿಯೋ ನದಿ. ಸೊ ಯಾವುದು ಅಂತ ಗೊತ್ತಿಲ್ಲ.
ठीक करते हैं।
ಮೋದಿ ಬರ್ತಿದ್ದಾನಂತ
आज शाम को आ रहा है, अभी आ रहा है वो।
ಅಭಿ.
हाँ।
ಏನಂತೆ ಗುರು?
गाड़ी कहाँ से लाए भाई हो?
ಹಾಂ,
ये गाड़ी
ಬ್ಯಾಂಗ್ಳೂರ್, ಕರ್ನಾಟಕ.
यात्रा है, यात्रा कहाँ तक की है?
ಹಾಂ,
यात्रा कहाँ तक की है?
ಕहाँ ತಕ್? ಮೇಘಾಲಯ, ಮೇಘಾಲಯ, ಮೇಘಾಲಯ.
मेघालय। कितने की स्पीड में इसको चलाते हैं?
1:30. ಮೋದಿ ಬಂದಿದ್ದಾರಂತೆ. ಸೊ ಫುಲ್ಲು ಬ್ಲಾಕ್ ಮಾಡಿದ್ದಾರೆ ರೋಡ್ನ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ. ಟೈಮ್ ಇವಾಗ 2:37. ಸೊ ನೋಡೋಣ. ಅಲ್ಲ ಬ್ರೋ, ಈ ಬಸ್ಗಳೆಲ್ಲ ಮೋದಿ ನೋಡೋಕೆ ಹೋಗಿರೋದಾ ಇದೆಲ್ಲ ಅನ್ಸುತ್ತೆ. ಫುಲ್ ಬಸ್ಗಳು ಮೋದಿ ಫಂಕ್ಷನ್ಗೆ ಹೋಗಿದ್ದಿದಂತೆ. ನೋಡಿ ಎಷ್ಟು ಜನ ಬಸ್ಸಲ್ಲಿ ಹೋಗಿದ್ದಾರೆ ಮೋದಿ ನೋಡೋಕ್ಕೆ. ಮಾಡೋಕ್ಕೆ ಕೆಲಸ ಇಲ್ವೇನ್ರ ನಿಮಗೆಲ್ಲ? ಏನು ಗುರು ಫುಲ್ಲು ಟ್ರಾಫಿಕ್ ಇಲ್ಲಿ. ಯಪ್ಪ, ನಮ್ಮ ಅಭಿ ಅವ್ರು ಇವಾಗ ಆ್ಯರೋ ಎಕ್ಸಾಸ್ಟ್ ಫುಲ್ ಸಿಸ್ಟಮ್ದು DB killer ತೆಗ್ದಿದ್ದಾರೆ. ಇವಾಗ ನೋಡಿ ಯಾವ ಥರ ಎಕ್ಸಾಸ್ಟ್ ಸೌಂಡ್ ಬರುತ್ತೆ. ಕ್ರೇಜಿ ಯಪ್ಪ, ಫಕ್. ಸೊ ಇವಾಗ ಜಾಲಿ ಗಾಡಿದು DB killer ತೆಗಿತಾ ಇದ್ದೀವಿ. ಸೊ ಇದು ಸರಿಯಾಗಿ ಬರುತ್ತೆ ಮಾತ್ರ ಎಕ್ಸಾಸ್ಟ್ ನೋಟು.
ಬ್ರೋ, ವಾಷರ್ ಎಲ್ಲ ಬಿತ್ತು ನೋಡಿ ಬ್ರೋ.
ಅಲ್ಲಿ ವಾಷರ್ ಬಿದ್ದಿದೆ ನೋಡಿ,
ತೆಗಿಯೋದು ಹೆಂಗೆ ಬ್ರೋ ಇವಾಗ?
ಹಂಗೆ ಬಿಸಿ ಇರೋದು ಅಷ್ಟೇ, ಮುಟ್ಬೇಡ,
ಇರಿ ಇರಿ,
ಹಂಗೆ ನೇತಾಕೊಳ್ರಿ ಅದಕ್ಕೆ. ಹಾಂ, ಮುಟ್ಟಿ
ತಗೊಳ್ಳಿ, ಟೈಟ್ ಮಾಡ್ಬಿಡಿ. ಅಲ್ಲಿ ಹಾಕಿ
ಸ್ಕ್ರೂ ಅಲ್ಲೇ ಹಾಕ್ಬಿಡಿ.
ಅಲ್ಲಿ ಹಾಕ್ಬಿಡಿ.
ರೆಕಾರ್ಡ್ ಆಗ್ತಾ ಇದೆ ಗೋಪುರ.
ಹಾಂ, ಆಗ್ತಾಯಿದೆ.
ಹಾಂ, ಸೊ ಈಗ ತೆಗ್ದಿದ್ದೀವಿ ಇದು ಕಿಲ್ಲರು.
ಅದೇನು ಹಂಗಾಡ,
ಉಯ್,
ಆ ಸ್ಕ್ರೂನು ಸುಡ್ತಾ ಇದೆಯಾ?
ಏನು ಹೇಳಿ ನೀವು? ಗೊತ್ತಿದ್ರೆ ಕೈಯಲ್ಲಿ ಇಟ್ತಾ ಇದ್ದೀವಿ. ಇಡೀ ಟೈಟ್ ಮಾಡ್ತೀನಿ. ತೂತಲ್ಲಿ ಇಡಿ, ತೂತಲ್ಲಿ ಟೈಟ್ ಮಾಡ್ತೀನಿ.
ಒಟ್ಟಾಗುತ್ತೆ, ಬಿದ್ದೋಗುತ್ತೆ ಅಂತ.
ಏ ಬಿದ್ದಾಗಲ್ಲ ಇಡೀ ಬ್ರೋ ತೂತಲ್ಲಿ.
ನಿಂಗೆ ಗ್ಲೌಸ್ ಇಟ್ಕೊಂಡಿದ್ದೀರ ತಾನೆ, ಇಡ್ರಿ ರೀ.
ಆಗಲ್ಲ ಬ್ರೋ, ಇದು ನೋಡಿ.
ಏ ಗುರು, ಗ್ಲೌಸ್ ಹಾಕೊಂಡಿದ್ದೀರ ತಾನೆ, ಇಡಿ ಬ್ರೋ, ನಿಮ್ಮ ಕೈ ಚಿಕ್ಕದು.
ಓ
ಏ ಬ್ರೋ, ಅಲ್ಲಿ ಇಟ್ಕೊಳ್ಳಿ, ಆಮೇಲಿಂದ ಹಾಕಿರಂತೆ.
ಏ ಕಳ್ದೋಗತ್ ಬ್ರೋ.
ಏಯ್ ಆಯ್, ನಾನು ಹಿಡ್ಕೊಂಡು
ವಾಷರ್ ಎಲ್ಲಿ?
ಗ್ಲೌಸ್ ಹಾಕ್. ಏನೇನಿದು?
ತಣ್ಣಗಾಗೋಯ್ತು ಬ್ರೋ ಇವಾಗ.
ಮತ್ತೆ ಹಾಕಿ ತಣ್ಗಾದ್ರೆ
ನಾವು ಸತಿ ಎಂಜಿನ್ ಹೋಗಿರಿ.
ಸ್ವಲ್ಪ ಇಂಜಿನ
ಆಗಲ್ಲ ಬ್ರೋ. ಏ ಗುರು, ಏನು ಮಾತಾಡ್ತಿ?
ಏಯ್ ತಣ್ಣಗಾಗ್ಲಿ ಅಂತ
ಎಂಜಿಲ್ ಹಾಕ್ಬೇಕಂತ.
ಹಂಗೆ
ಹಂಗೆ ಹಾಕೊಳ್ಳಿ. ಏ ಬಿಡಿ ಬ್ರೋ, ಅಲ್ಲೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ.
ಬ್ರೋ, ಅದನ್ನ ತಗೊಳ್ಳಿ. ನೋಡಿ ಎಲ್ಲಾದ್ರೂ
ಮುಂದೆ ಬರ್ತಾ ಇದೆಯಾ ಬ್ಯಾಗು? ಇದನ್ನ ಟೈಟ್ ಮಾಡಬೇಕು.
ಬ್ರೋ ಬ್ರೋ ಲೈಟ್ನಿಂಗ್ ಕೇಬಲ್ ಎಲ್ಲಿದೆ?
ಒಳಗಿದೆ ಬ್ರೋ, ಸ್ವಲ್ಪ ನೀರು ಹಾಕಿ.
ಆನಲ್ಲಿದೆ ಇದು.
ಹ್ಞೂ,
ಏನೋ ಏನೋ ಹೇಳ್ತಾ ಇಲ್ವಾ ನಿಮಗೆ?
Mesh intercom on,
New group channel 1 ಅದೆಲ್ಲ ಫೌಂಡ ಫೋನ್ not ಫೌಂಡ?
ಚಾನಲ್ 1 ಅಂತ ಬರ್ತಾಯಿದೆ. ಚಾನಲ್ ಫೌಂಡ್ ಅಲ್ಲ, ಚಾನಲ್ 1 ಅಷ್ಟೇ ಹೇಳ್ತಾ ಇರೋದು. ನೋಡಿ ಇವಾಗ <clears throat> deep colour ತೆಗ್ದಿದ್ದೀವಿ, ಕ್ರೇಜಿ ಬರುತ್ತೆ.
ಏ ಮೋದಿ ಅಣ್ಣ ಬಂದ್ಬಿಟ್ಟು ಫುಲ್ಲು ಜಾಮಲ್ಲೇ ಇಲ್ಲ.
ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಿಲ್ಲ, ಮ್ಯಾಪ್ ಎಲ್ಲೆಲ್ಲೋ ಕರ್ಕೊಂಬರ್ತಾ ಇದೆ. ಸೊ ಮ್ಯಾಪು ಸ್ವಲ್ಪ ಆಫ್ ರೋಡಿಂಗ್ ಮಾಡು ಅಂತ ಹೇಳ್ತಾ, ಏನು ಅಕ್ಕನ್ ಯಾವ್ದು ಗುರು ರೋಡ್ ಇದು? ನಮ್ಮ ಡೆಸ್ಟಿನೇಷನ್ಗೆ ಇನ್ನು 7.5 ಕಿಲೋಮೀಟರ್ ಇದೆ. ಅಯ್ಯೋ, ನನಗೆ ಟಾಪ್ ಬಾಕ್ಸಿಂದ ಒಂದೇ ಭಯ, ಎಲ್ಲಿ ಕಿತ್ಕಂಗೆ ಕಿತ್ಕೊಂಡ್ಬಿಡುತ್ತೋ ಅಂತ. ಇಲ್ಲ ಅಂದಿದ್ರೆ ಮಾಡೇ ತೂ ಟಾಪ್ ಬಾಕ್ಸ್ ಅಳ್ಳಾಡ್ತಾ ಇದ್ ಗುರು. ಏನೂ ಆಗಲ್ಲ, ಬಟ್ ಆದರೂ ಭಯ. ನೋಡಿ ಇಲ್ಲಿಗೆ ಮೋದಿ ಬಂದಿರೋದು. <clears throat> So ಅಲ್ಲಿ ಫುಲ್ಲು ಬ್ಲಾಕ್ ಆಗಿತ್ತು ರೋಡು. ಹಂಗೂ ಹಿಂಗೂ ಶಾರ್ಟ್ಕಟ್ಸ್ ಹುಡಿಕೊಂಡು ಬಂದ್ವಿ. ಓ ಇದೇನಾ ನಿರ್ವಾಣ ಗುರು? ನಮ್ಮ ಹೋಟ್ಲೇ ಬಂದ್ಬಿಡ್ತಲ್ಲ ಗುರು. ಏ ಯಾಕೆ ಏನಾಯ್ತು? ಬಾ, ಇರಲಿ ಬಾರ. ಏಯ್ ಸುಮ್ಮನಿರ್ಬೇಕು, ಕರಿತಾವ್ ನೋಡಿ ನಿಮ್ಮ ಓನರು.
ಫೈನಲಿ ಖಜುರಾಹೋಗೆ ರೀಚ್ ಆಗಿದ್ದೀವಿ. ಸೊ ನಮ್ಮ ಹೋಟೆಲ್ಗೆ ಬಂದಿದ್ದೀವಿ, ನಿರ್ವಾಣ ಹೋಟೆಲ್ ಅಂತ, ಹೋಟೆಲ್ ನಿರ್ವಾಣ. ಸೊ ಇವತ್ತು ಮೋದಿ ಬಂದಿದ್ದಂತೆ. ಸೊ ತುಂಬ ಟ್ರಾಫಿಕ್ ಆಗಿದೆ, ಹೆವಿ ಟ್ರಾಫಿಕ್ಕು. 1 ಅವರ್ ಬಂದೋದ್ನಂತೆ, ಹೆವಿ ಟ್ರಾಫಿಕ್ ಇತ್ತು. ಸೊ ನಮ್ಮ ಬೈಕ್ಗಳು ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಬನ್ನಿ ಹೋಟೆಲ್ ಹೇಗಿದೆ ನೋಡೋಣ ಒಳಗಡೆ ಹೋಗಿ. ತುಂಬ ಬ್ಯೂಟಿಫುಲ್ ಆಗಿದೆ, ಕ್ರೇಜಿ. ನಾವು ಒಳಗಡೆ ನೋಡೋಣ ಬನ್ನಿ ಹೇಗಿದೆ ಅಂತ. ನಾಯಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲೊಂದು, ಸೊ ನೋಡ್ಬೋದು ಇಲ್ಲಿ ಬುದ್ಧ ಇದೆ, ಹಾಗೆ ಇಲ್ಲಿ ಚೇರ್ಸು, ವೇಟಿಂಗ್ ಹಾಲ್ ಇದು. ಸೊ ಅಲ್ಲಿ ರಿಸೆಪ್ಷನಿಸ್ಟು, ರಿಸೆಪ್ಷನ್ ಅದು. ಸೊ ಬನ್ನಿ ರೂಮ್ ನೋಡೋಣ. ಆ್ಯಕ್ಚುಲಿ ಕ್ರೇಜಿ ಆಗಿದೆ. ಸೊ ವರ್ತ್ ಅಂದ್ಕೊಳ್ಳಿ, 2000. ಸೊ ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ ನೋಡಿ, ಹೀಗಿದೆ ರೂಮು. ಸೊ ಈ ರೂಮ್ ಒಂದು, ಈ ರೂಮ್ ಒಂದು. ಸೊ ನೋಡಿ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಫುಲ್ಲು ಟೈರ್ಡ್ ಆಗಿಬಿಟ್ಟಿದ್ದೀವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿ ಮತಂಗೇಶ್ವರ ದೇವಸ್ಥಾನ ಹಾಗೆ ಕಾಮಸೂತ್ರ ದೇವಸ್ಥಾನ ಅಂತ ಇದೆ. ಸೊ ಬನ್ನಿ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದ ಪಡೆಯೋಣ. ಬನ್ನಿ, let's go.
Chandrashekhar Chandrashekhar पाहि मां। चन्द्रशेखर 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 रक्ष मां। रत्नसानुशरासनं रजताद्रिशृङ्गनिकेतनं सिञ्जिनीकृतपन्नगेश्वर अच्युताननसारकं क्षिप्रदत्तपुरत्रयं त्रिदिवालयैरभिवन्दितं चन्द्रशेखरमाश्रये मम किं करिष्यति मय्यमा। चन्द्रशेखर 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 पाहि मां। चन्द्रशेखर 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 रक्ष लोचनजातपावकं मन्मथविग्रहम् भस्मदिग्धकलेवरं भवनाशनं भवमव्ययम् चन्द्रशेखरमाश्रये मम किं करिष्यति वै यमा।